ಕೊಲೆಗೈದ ಹಂತಕರಿಗೆ ಉಗ್ರವಾದ ಶಿಕ್ಷೆ ಕೊಡುವಂತೆ ಒತ್ತಾಯ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಗದಗನಲ್ಲಿ ನಡೆದ ಬರ್ಬರ ಹತ್ಯೆ ಹಾಗೂ ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಹಿರಮಠ್ ಹತ್ಯೆಯನ್ನು ಖಂಡಿಸಿ ಅಪರಾಧಿಗಳಿಗೆ ಉಗ್ರವಾದ ಶಿಕ್ಷೆ ಕೊಡುವಂತೆ ಒತ್ತಾಯಿಸಿ ಕುಷ್ಟಗಿಯ ಎಸ್ಎಸ್ಕೆ ಸಮಾಜದಿಂದ ರಾಜ್ಯದ ಮುಖ್ಯಮಂತ್ರಿಗಳಿಗೆ ತಹಶೀಲ್ದಾರ್ ಮೂಲಕ ಮನವಿ ಪತ್ರ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷ ರವೀಂದ್ರ ಬಾಕಳೆ ಸಮಾಜದ ಪ್ರಮುಖರಾದ ಪರಶುರಾಮ್ ನಿರಂಜನ್ ರಾಜಣ್ಣ ಸಾ ಕಾಟವ ಡಾಕ್ಟರ್ ರವಿಕುಮಾರ್ ದಾನಿ ವೆಂಕಟೇಶ್ ಕಾಟವ ವಿಠ್ಠಲ್ ದಲಬಂಜನ್ ಆನಂದ್ ರಾಯಭಾಗಿ ದೀಪಕ್ ಪರಶುರಾಮ್ ಸಾ ಪವಾರ್ ಡಾಕ್ಟರ್ ನಾಗರಾಜ್ ಭಾಸ್ಕರ್ ಸಾ ರಾಯಭಾಗಿ ಗಣಪತಿ ಸಾ ಸಿಂಗ್ರಿ ಅಶೋಕ್ ಭವನ ರಾಯಭಾಗಿ ಅನಿಲ್ ರಂಗರೇಜ್ ಶ್ರೀನಿವಾಸ್ ಬಾಗಳೆ ಸೇರಿದಂತೆ ಇತರರು ಇದ್ದರು ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಬೆಂಗಳೂರು ಇವರಿಗೆ ವಿಷಯ ಭೀಕರ ಹತ್ಯೆಗಳನ್ನು ಖಂಡಿಸಿ ಆರೋಪಿತರ ಪತ್ತೆ ಮಾಡಿ ಗಲ್ಲಿಗೇರಿಸುವ ಕುರಿತು ಮನವಿ ತಹಶೀಲ್ದಾರ್ ಮುಖಾಂತರ ಇತ್ತೀಚೆಗೆ ಗದಗ ನಗರದ ಹೋಣಿಯಲ್ಲಿ ಒಂದೇ ಮನೆಯಲ್ಲಿ ರಾತ್ರಿ ಮಲಗಿದ್ದ ವ್ಯಕ್ತಿಗಳನ್ನ ಭೀಕರವಾಗಿ ಕೊಲೆ ಮಾಡಿ ಪರಾರಿಯಾದ ಆರೋಪಿಗಳನ್ನು ಪತ್ತೆ ಹಚ್ಚಿ ಅವರಿಗೆ ಉಗ್ರವಾದ ಶಿಕ್ಷಣ ನೀಡುವಂತೆ ಒತ್ತಾಯಿಸಿ ಎಸ್ ಎಸ್ ಕೆ ಸಮಾಜದವರು ಕರ್ನಾಟಕ ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತಾ ಈ ಘಟನೆಯಿಂದ ಜನಸಾಮಾನ್ಯರ ರಕ್ಷಣೆ ಇಲ್ಲದಾಗಿದೆ ನಗರಸಭೆಯ ಉಪಾಧ್ಯಕ್ಷ ಶ್ರೀಮತಿ ಸುನಂದ ಬಾಬು ಬಾಕ್ರೆ ಅವರ ಮನೆಯಲ್ಲಿ ರಾತ್ರೋರಾತ್ರಿ ಆಗಂತುಕರು ಮಲಗಿದವರ ಮೇಲೆ ಮಚ್ಚು ಬಿಡಿಸಿ ನಿರ್ವಸ್ತವಾಗಿ ನಾಲ್ಕನ ಪತ್ತೆ ಮಾಡಿ ಕೊರಲೇ ನಾಗರಿಕ ಸಮಾಜ ತಲೆ ತಗ್ಗಿಸುವ ಅಮಾನವೀಯ ಘಟನೆ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವಲ್ಲಿ ಸರ್ಕಾರ ಅತ್ಯಂತ ಕ್ರಮ ಜರುಗಿಸಿ ಮೃತರ ಆತ್ಮಕ್ಕೆ ಶಾಂತಿ ಸಿಗುವಂತೆ ಮಾಡಬೇಕು ಅಲ್ಲದೆ ಹುಬ್ಬಳ್ಳಿಯಲ್ಲಿ ನಡೆದ ವಿದ್ಯಾರ್ಥಿನಿ ಸ್ನೇಹ ಹಿರೇಮಟ್ಟ ಕೊಲೆ ಕೂಡ ನಮ್ಮ ಸಮಾಜ ಸ್ಥಿರವಾಗಿ ಖಂಡಿಸಿ ಕಾನೂನು ಸುವ್ಯವಸ್ಥೆ ಕಾಪಾಡಿ ಆರೋಪಿತರಿಗೆ ಗಲ್ಲು ಶಿಕ್ಷೆ ನೀಡಬೇಕು ಇಲ್ಲದೆ ರಾಜ್ಯಾದ್ಯಂತ ಉಗ್ರ ಸ್ವರೂಪದ ಹೋರಾಟಕ್ಕೆ ಮುಂದಾಗಬೇಕಾಗುತ್ತದೆ ಎಂದು ಎಸ್ ಎಸ್ ಕೆ ಸಮಾಜದ ಮುಖಂಡರು ಸನ್ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಒತ್ತಾಯಿಸಿ ಮನವಿ ಪತ್ರವನ್ನು ನೀಡ್ತಾ ಇದ್ದೇವೆ ದಯವಿಟ್ಟು ತಹಸೀಲ್ದಾರ್ ಸಾಹೇಬರು ಕೂಡ ಆ ಸಂಬಂಧಪಟ್ಟ ಸಂಬಂಧಪಟ್ಟ ಸರ್ಕಾರದ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಈ ಒಂದು ಸಮಾಜದಲ್ಲಿ ನಡೆತಕ್ಕಂಥ ಭೀಕರ ಹತ್ಯೆಗಳಿಗೆ ಒಂದು ಕೊನೆ ಆಡಬೇಕು ಇಲ್ಲದೇ ಇದ್ರೆ ನಮ್ಮ ರಾಜ್ಯ ಸುವ್ಯವಸ್ಥೆಯನ್ನು ಕೊಡುವುದಿಲ್ಲ ಅನ್ನುವಂಥ ಮನವಿಯನ್ನು ಕೊಡುತ್ತಾ ಬೇಗನೆ ತಾವು ಕ್ರೈಸ್ಕೊಳ್ಳೋಕೆ ಅಂತೇಳಿ ಎಲ್ಲ